ಆಶ್ಚರ್ಯ ನನಗೆ.
ಏನೋ
ಕೊಳದಲ್ಲಿದ್ದಂತ ತಾವರೆಯನ್ನು ಕಿತ್ತು ಬಂಡೆಯಲ್ಲಿಗೆ ಅಪ್ಪಳಿಸಿದರೆ ಯಾವ ರೀತಿ ಕರಟಿ ಮುರುಟಿ ಸುರುಟಿ ಹೋಗ್ತದೋ ಆ ರೀತಿ ನಿನ್ನ ಮುಖಾರದಿಂದ ಉಂಟು ಇವತ್ತು.
ಹ್ಮ್ ಹ್ಮ್ ಅಷ್ಟೆಲ್ಲ ಸಾಹಿತ್ಯ ಹುಡುಕುದಕ್ಕಿದ್ದ ನಿನ್ನ ಮುಖದಾಗ ಅಂತ ಹೇಳಿದ್ರೆ ಮುಗಿತಿತ್ತಲ್ಲ.
ಪ್ರಸಂಗದ ಸಂಬಂಧದಿಂದ ಹೊಜ್ಜಾದಾಗ ಆಗ್ತದೆ.
ಹೌದಾ? ಏನು ಏನು ಆಯ್ತಪ್ಪ ಮಾರಾಯ,
ನಾನು ಆ ತಲೆ ಸರಿ ಇಲ್ಲದೆ ಅವ್ರು ಕೆಲಸ ಮಾಡುವುದಿಲ್ಲ ಕೃಷ್ಣ. ಎಂತ ಹೇಳಿ 8 ದಿವಸದಲ್ಲಿ ಅವನದ್ದು ಕಂಠ ಹರಿಯದೆ ಹೋದ್ರೆ ಏಕ ಕೃಷ್ಣ, ಈ ಪ್ರಕರಣ ಇಷ್ಟುದ್ದ ತಂದು ಪ್ರಸಂಗ ಈ ಮಟ್ಟಕ್ಕೆ ಬರುವ ಪರಿಸ್ಥಿತಿ ಸರ್ವನಾಶ ಮಾಡಿದ್ದೆ ನೀನು.
ತಲೆ ಕಡಿದೇ ಇದ್ರೆ ಅಗ್ನಿ ಪ್ರವೇಶ ಮಾಡ್ತೇನೆ. ಹ್ಮ್ ಹ್ಮ್
ಈ ಅಗತ್ಯವೇ ಇರಲಿಲ್ಲ.
ಹ್ಮ್
ಈ ಉಗುರಿನಿಂದ ಚಿವುಟುದಕ್ಕೆಲ್ಲ ಕೊಡ್ಲಿ ತಗೊಳ್ಬೇಕಾದ ಅಗತ್ಯ ಇಲ್ಲ.
ಇಲ್ಲ ಇಲ್ಲ. ಹ್ಮ್
ಆ ರೀತಿ ಪ್ರತಿಜ್ಞೆ ಮಾಡಿದೆ.
ಹ್ಮ್ ಹ್ಮ್
ಅವನು ಕಣ್ಮರೆ ಆದ. ಅವನು ಹುಡುಕಿಸ್ಲಿಕ್ಕೆ ಎಷ್ಟು ಜನ ಆಳುಗಳನ್ನು ಬಿಡ್ಲಿಲ್ಲ.
ಓ, ಬಹಳಷ್ಟು ಜನ ಬಿಟ್ಟಿದ್ದೇನೆ,
ಹೌದಾ? ಎಲ್ಲ ಲೋಕ ತಿರುಗಿದ್ರು, ಹುಡುಕಿದ್ರು, ಎಲ್ಲರೂ ಸಿಗಲಿಲ್ಲ.
ಎಲ್ಲಿ ಹೋದ್ರೂ ಇಲ್ಲ.
ನೋಡಿ, ವಿಚಾರ ಮಾಡು, ನಮ್ಮ ದೇಶದ ಹಣೆ ಬರುವ ಹೀಗೆ ಕೃಷ್ಣ ಕೈಗೆ ಸಿಕ್ಕ ಅಪರಾಧಿ ಬಿಟ್ಕೊಳ್ಳುದು.
ಹಾ ಹ್ಮ್ ಹ್ಮ್
ಅವ ಇಲ್ಲಿ ಬ್ಯಾಡದೆ ಹೋದದಷ್ಟು ಮಾಡಿ ಏನ್ ಮಾಡ್ಬೇಕು ಅಷ್ಟು ಮಾಡ್ಕೊಂಡು ಅವ ಮತ್ತೊಂದು ದೇಶಕ್ಕೆ ಹೋಗಿ ಕೂತ್ಕೊಂಡು.
ಹ್ಮ್
ಇವ್ರದ್ದು ಒಂದು ಭಾಷಣ ಯಾವ ಕಾರಣಕ್ಕೂ ಬಿಡುವುದಿಲ್ಲ ಅವನ. ಅವನು ಹಿಡಿದು ತರಿಸ್ತೇವೆ ನಾವು. ಎಷ್ಟು ಮತ್ ಯಾವನಾದ್ರೂ ನಿನ್ನ ಬಗ್ಗೆ ಒಂದು ಮಾತಾಡಿದ್ರೆ ಅವನ ಕುತ್ತಿಗೆಗೆ ಬಾಯಿ ಹಾಕಿ ಅಲ್ಲೇ ರಕ್ತ ಕುಡಿದ್ರು ಕುಡ್ದೆ ನಾವು.
ಗೊತ್ತುಂಟ? ಆ ಖಂಡಿತ.
ಹಾಗಂತ ನನಗೊಂದು ಕೆಟ್ಟ ಅಭ್ಯಾಸ ಅಂತ ತಿಳ್ಕೊ.
ಹ್ಮ್
ಅನಿಸಿದ್ದನ್ನು ಹೇಳ್ದೆ ಬಿಡು ಮಗ ಅಲ್ಲ ನಾನು.
ಅದು ಹೊಸ್ತೇನ ಇದೇನು ಅಲ್ಲ.
ನಿಂಗೂ ಗೊತ್ತುಂಟು, ನಾನು ಅನ್ಸಿದ್ದನ್ನು ಹೇಳುದೆ.
ಓ ಹ್ಮ್
ಈಗ ಒಳ್ಳೆ ಬಟ್ಟೆ ಹಾಕೊಂಡು ನಾವು ದಾರಿ ಮೇಲೆ ಹೋಗ್ತಿರ್ತೇವೆ ಕೃಷ್ಣ.
ಹಾ
ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಕಾಗೆ ಮರದ ಮೇಲೆ ಕೂತಿರ್ತದೆ.
ಹ್ಮ್
ಅದರ ಲೆಕ್ಕ ಇದು ನನ್ನ ತಾಣ, ನನ್ಗೆ ಸ್ವಾತಂತ್ರ್ಯತೆ ಉಂಟು, ಎಷ್ಟಕ್ಕೂ ಕೂತ್ಕೋಬಹುದು, ಅದು ಜಾಗ ನಮ್ದೇ ಅಂತ ಕೂತ್ಕೊಂಡಿರ್ತದೆ.
ಹ್ಮ್ ಹ್ಮ್
ದೇಹ ಬಾಧೆ ಆದಾಗ ಹೊರಗೆ ಹಾಕ್ತದೆ, ಸಹಜ.
ಹ್ಮ್ ಸರಿ.
ಕೆಳಗೆ ಹೋಗ್ತಾ ಇದ್ದ ನಮ್ಮ ಬಟ್ಟೆ ಮೇಲೆ ಬೀಳ್ತದೆ.
ಹ್ಮ್
ಆಗ ನಾವು ಪ್ರತಿಜ್ಞೆ ಮಾಡುದು, ನನ್ನ ದೇಹವನ್ನು ಹೊರತು ಮಾಡಿದ ಕಾಗೆಯನ್ನು 8 ದಿವಸದಲ್ಲಿ ಕೊಲ್ಲದೆ ಹೋದ್ರೆ ನಾನು ಹೊಂಡಕ್ಕೆ ಹಾರ್ತೇನೆ.
ಇಲ್ಲ,
ಕಲ್ಪನೆ
ಕಲ್ಪನೆ ವಸ್ತು ಕಲ್ಪನೆಗೆ ಬರುವುದು, ಅದು ವಾಸ್ತವಕ್ಕಲ್ಲ.
ವಾಸ್ತವಕ್ಕೆ ಬರಬೇಕು ಕಲ್ಪನೆ.
ಏನ್ ನಿನ್ನ ವಾಸ್ತವ?
ಯಾಕೆ ಅಂತ ಹೇಳಿದ್ರೆ ಈ ಪ್ರಕರಣ ಸಣ್ಣದನ್ನು ದೊಡ್ಡ ಮಾಡಿ ಇಡೀ ಆಯ್ತು ಮಾರಾಯ ಬಿಡ್ಲಿಕ್ಕಾಗುದಿಲ್ಲ.
ಹ್ಮ್ ಆಯ್ತ ಮಾರಾಯ. ಹಾ
ನಮಗೆ ನಿಮ್ಮಂತವ್ರು ಮಾಡಿದ್ದು ಒಂದು ಚೂರು ಏನಾದ್ರೂ ನಾವು ಪಾಪ ಗಾಡಿ ಹೊಡೆಯುವವರು ಸ್ವಲ್ಪ ಸ್ವಚ್ಛ ತಿಳ್ಕೊಳ್ದೆ ಹೋದ್ರೆ ಯಜಮಾನ್ರು ನೀವು ಎಷ್ಟು ಮಾತಾಡ್ತೀರಲ್ಲ, ಅದೇ ಯಜಮಾನ್ರು ನೀವು ಮಾಡಿದ ಪ್ರಕರಣ ನಾವು ಹೇಳ್ಬಿಟ್ರೆ ಆಯ್ತಾ ಮಾರಾಯ, ಆಯ್ತಾ ಮಾರಾಯ, ಎಷ್ಟು ಪ್ರಕರಣ ಎಷ್ಟು ಜನರಿಗೆ ತಲೆನೋವು ಆಯ್ತು, ಎಷ್ಟು ಜನರಿಗೆ ತಲೆ ಬಿಸಿ ಆಯ್ತು.
ಏನ್ ಮಾಡುದು ಅಂತ ಹೇಳಿ. ಹಾ ಹ್ಮ್ ಹ್ಮ್
ನನಗೆ ನಿನ್ನ ಮುಖ ನೋಡ್ಲಿಕ್ಕೆ ಆಗುದಿಲ್ಲ ಕೃಷ್ಣ, ನಿನ್ನ ಮುಖ ಹೇಗೆ ಅಂತ ಹೇಳಿದ್ರೆ ಮನೆಗೆ ಬೆಂಕಿ ಬಿತ್ತು ಅಂತ ಆದ್ರೂ ನಗಾಡ್ತಾ ಇರುವ ನೀನು.
ಹ್ಮ್ ಎಂತ ಮಾಡುದು ಮತ್ತೆ?
ಅಂದ್ರೆ ನಿನ್ನ ಸ್ವಭಾವ ಎಲ್ಲವರ ಭಾವದ ಹಾಗಲ್ಲ.
ಹಾ ಹ್ಮ್
ಇವತ್ತು ಏನೋ ದೊಡ್ಡ ಪ್ರಪಂಚ ತಲೆ ಮೇಲೆ ಇದ್ದಿದ್ದು ಕಳೆದು ಬಿದ್ದಂಗ ಹಾಗೆ ಆ ರೀತಿ ಮುಖ ಮಾಡ್ಕೊಂಡು ಕೂತಿದ್ದಿ.
ಬಿತ್ತೋ ಎಂಬತ್ತೆ. ಹಾ ಹ್ಮ್
ಕೃಷ್ಣಯ್ಯ, ಗಯ ಗಂಧರ್ವ ಸಿಗ್ಲಿಲ್ಲ ಅಂತ ಇಟ್ಕೋ.
ಹಾ
ನೀ ಪ್ರತಿಜ್ಞೆ ಮಾಡಿದ್ದೆ ಅಂತದ್ದು
ಆಗದಿದ್ರೆ ಅಗ್ನಿ ಕೊಂತ.
ಅವನನ್ನು ಕೊಲ್ತೇನೆ.
ಹೌದು,
ಎಂತ ನಿನ್ ಪ್ರತಿಜ್ಞೆ ನಷ್ಟಿಲ್ಲ, ಎಂತ ತಲೆ ಬಿಸಿಲ್ಲ. ಈಗ ಕೈಗೆ ಸಿಗದೆ ಹೋದ್ರು ಕೊಲ್ತೆ ಅಂತ ಹೇಳಿದ್ದೆ ನೀನು.
ಅದೆಲ್ಲ ಹೇಳಿಲ್ವ?
ಇಲ್ಲ, ಮುಗೀತು. ಮತ್ತೆ ಯಾವನಾದ್ರೂ ಬರ್ಲಿ, ವಾದ ನಾನ್ ಮಾಡ್ತೇನೆ. ಯಾವನ ಎಂತದ್ದ ಬಾರ ನೋಡುವ.
ಹ್ಮ್
ಅವ್ರು ಹೇಳಿದ್ದೇನು, ಕೊಲ್ತೇನೆ.
ಹ್ಮ್
ಕೊಲ್ಲಬೇಕಿದ್ರೆ ಸಿಗ್ಬೇಕಾ ಬೇಡವಾ?
ಹಾ
ಸಿಗದೆ ಹೋದ್ರು ಕೊಲ್ಲುವುದಾಗ ಯಾವ ನಾವು ಮಾತಾಡುವವ?
ಹ್ಮ್ ಹ್ಮ್
ನನ್ನ ಕೃಷ್ಣ ಮಾತು ಹಾಳಾದದ್ದು ಎಲ್ಲಿ ನೋಡುವ.
ಹ್ಮ್
ಅವ ಎಷ್ಟು ಕಲ್ತವ, ಎಷ್ಟು ವಾದ ಮಾಡುವ ಬಂದ್ರೆ ನಾನು ನೀ ಅದು ತಲೆಬಿಸಿ ಮಾಡ್ಬೇಡ.
ಹ್ಮ್ ಹ್ಮ್
ಯಾಕೆ ಚಿಂತೆ ಮಾಡುದು ಯಾಕೆ ಕೃಷ್ಣ?
ಈಗ ನಾನು ಮಾಡಿ ಆಯ್ತಲ್ವಾ, ಏನಾದ್ರೂ ಪರಿಹಾರ ಮಾಡೋಣ ಅಂತ
ಹೌದು. ಯಾಕೆಂದ್ರೆ ನಿಮ್ಮಂಥವ್ರು ಆಡದ ಮೇಲೆ ಅದು ಹಾಗೆ ಇರಬಾರ್ದು.
ಪೂರೈಸ್ಬೇಕಲ್ವಾ?
ಯಾಕೆಂದ್ರೆ ನಮ್ಮಂಥವ್ರು ಮಾತಲ್ಲ, ನಿಮ್ಮಂಥವ್ರು.
ಹಾ, ಹಾಗಾಗಿ
ಯಾಕೆಂದ್ರೆ ಈ ಹೆಸರು ಬರುವುದು ಕಷ್ಟ ಕೃಷ್ಣ.
ಹೌದಾ?
ಬಂದ ಮೇಲೆ ಉಂಟು ನೋಡು ಗೋಳು, ಅದು ಸಮಸ್ಯೆ.
ಇಟ್ಕೊಳ್ಳೋದು ಬಹಳ ಕಷ್ಟ. ಹೌದಾ?
ನಮ್ಗೆ ಆ ತಲೆ ಬಿಸಿಲಿಲ್ಲ, ಹೋದ್ರು ಒಂದೇ ಬಂದ್ರು ಒಂದೇ.
ಇಲ್ವಾ?
ಪಾಪ ನಿಮಗೆ ಹೋಯ್ತಂದ್ರೆ ನೀವಲ್ಲ, ನಿಮ್ಮ ಮನತಂದವ್ರು ಮಾಡೋದು ಪೂರ್ತಿ ಹೋಯ್ತೀವಿ ಸಮಸ್ಯೆ. ಆಗ ಒಳ್ಳೆ ಸಾತ್ವಿಕ ಅಪ್ಪಯ್ಯ
ಆಯ್ತು. ಅದು ಈಗ ಏನಾಯ್ತು ಗೊತ್ತುಂಟ?
ಸುದೇವ್ರವ್ರ ಕೈ ಮುಗಿತೆ ನಾವು, ಮಹಾಸಾತ್ವಿಕರು ಅಂತವ್ರ ಮಗ.
ಹಾ ಹ್ಮ್ ಹ್ಮ್
ಅದು ನೀನು ಮಾಡಿದ್ದು ಒಂದೆರಡು ಪ್ರಕರಣ ಅಲ್ಲ, ಒಂದೆರಡು ಪ್ರಕರಣ ಮಾಡಿದ್ದೆ ನೀನು.
ಹ್ಮ್ ನನ್ನ ಪ್ರಕರಣಕ್ಕೆ ಕೈ ಹಾಕ್ತೇನೆ.
ಹಾಗಲ್ಲ, ಹೆಸರು ಬರುವಂತದ್ದು ಪ್ರಕರಣ ಅಂದ್ರೆ ಹಾಗೆ.
ಹಾ, ಹೌದಾ? ಹಾ, ನಿಜವಾಗಿ ಇದಕ್ಕೆ ಸಮರ್ಥ ನೀನು ಅಂತ ಕರೆದಿದ್ದೇನೆ.
ಈಗ
ಒಂದು ಸಾರಥಿಯ ಸಂಧಾನ ಆಗಿ ಬಿಡ್ಲಿ ಅಂತ.
ಅಲ್ಲ, ಇಷ್ಟೊತ್ತಿನ ಮೇಲೆ ನನ್ನ ನೆನಪಾಯ್ತು ನಿನಗೆ.
ಹಾ, ಹಾಗಲ್ವಾ? ಮೊದಲೇ ನಿನ್ನನ್ನು ಕರೆದ ಒಂದು ಸಣ್ಣ ಕೆಲಸ ಅಂತ ಆಗ್ತಿತ್ತು, ದೊಡ್ಡದು ನಿನ್ ತಲೆ ಮೇಲೆ ಹಾಕುವಂತ.
ಆ ಯಾಕೆಂದ್ರೆ ಹುಳು ಶರ ತಕೊಳ್ಳುವ ಕೆಲಸ ಆದ್ರೆ ಬ್ರಹ್ಮಾಸ್ತ್ರದ ಪ್ರಯೋಗ ಬೇಡ, ಭಯಂಕರ.
ಹಾ, ಅಗತ್ಯ ಉಂಟು. ಹಾಗಾಗಿ ಈ ದೊಡ್ಡ ಕಾರ್ಯ ನಿನ್ ತಲೆ ಮೇಲೆ
ಹಾ, ಇದೆ ಅದು. ಮತ್ತೆ ಬೀಳು ಪ್ರಶ್ನೆ ಇಲ್ಲ.
ಬೀಳ್ಲಿಕ್ಕಿಲ್ಲ.
ಯಾಕೆಂದ್ರೆ ನಮ್ಮ ತಲೆಯೇ ಹಾಗುಂಟು, ಯಾವುದು ಜಾರುವುದಿಲ್ಲ.
ಓ, ಅನುಮಾನ ಇಲ್ಲ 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 ಇಲ್ಲ.
ನೀ ಅದರ ಮಟ್ಟಿಗೆ ಅನುಮಾನ ಮಾಡಬೇಡ. ಈಗೇನ್ ಮಾಡ್ಬೇಕು?
ಈಗೊಂದು ಲೇಖನ ಬರೆದಿಟ್ಟಿದ್ದೆ, ಇದನ್ನ ಕೊಂಡೊಯ್ದು ಅವ್ರಿಗೆ ಕೊಡ್ಬೇಕು.
ಹಾ, ಅದು ನಿನ್ನಿಂದ ಕಳುಹಿಸಲ್ಪಟ್ಟದ್ದು ಎನ್ನುವ ಕಾರಣ ಅದಕ್ಕೊಂದು ಆಧಾರ ಬೇಕು.
ಹೌದು, ಅಷ್ಟೇ, ಮತ್ತೆಂತಕ್ಕಲ್ಲ. ಹೌದು, ಹೋಗಿ ಅವರಲ್ಲಿ ಸಾಮವೋ ಸಂಗ್ರಾಮವೋ ಎರಡರೊಂದು ನಿಶ್ಚಯ ಮಾಡಿಕೊಂಡು ಬಂದ್ರೆ ಆಯ್ತು.
ಹೋಗಿ ಹಾ, ಚಿಂತೆ ಮಾಡಬೇಡ, ನನಗೆ ಕೊಟ್ಟಿಲ್ಲ ಕೃಷ್ಣ.
ಹಾ ಹಾ ಹಾ
ನಿಶ್ಚಿಂತೆಯಿಂದ ನೀನು ಎಣ್ಣೆ ಹಾಕೊಂಡು ಮಲ್ಗು.
ಎಂತ?
ಅಂದ್ರೆ ಪ್ರಕರಣ ತಲೆಬಿಸಿ ನಿದ್ದೆ ಮಾಡದೇ ಇರಬೇಡ ಅನ್ನುವ ಮಾತುಂಟಲ್ಲ.
ಹ್ಮ್ ಹಾ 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 ಹ್ಮ್ ಹೌದು.
ಹಾಗಾಗಿ ತಲೆ ಸರಿ ಪಾದಕ್ಕೆ ಎಣ್ಣೆ ಹಾಕೊಂಡು ನಿಶ್ಚಿಂತೆಯಿಂದ ಮಲಗು.
ಹ್ಮ್ ಸರಿ, ನೀವು ಹೋದ ಮೇಲೆ ಗಟ್ಟಿ ನಾಲ್ಕು ಬೀಳದೆ ಬರಬೇಡ.
ನಾ
ಹ್ಮ್
ನೀ
ಎಂತ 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 ಎಂತ
ಅಲ್ಲ, ಇತ್ತೀಚೆಗೆ ನೀವು ಬರೀ ಮಾತಾಡುದೆಲ್ಲ ಹೀಗೆ ಮಾರ.
ಎಂತದ
ಆ ಪ್ರತಿಜ್ಞೆ ಮಾಡಿದಾಗೆ ಬಿಟ್ರೆ ಯಾವುದು ವಿಚಾರ ಮಾಡುದು?
ಏನಾಯ್ತೀಗ?
ನೀ ಹೋದ್ಮೇಲೆ ನಾಲ್ಕು ಬೀಳ್ತದೆ, ಬೀಳದೆ ಬರಬೇಡ ಅಂದ್ರೆ.
ಗಟ್ಟಿ ನಾಲ್ಕು ಬೀಳದೆ ಬರಬೇಡ ಅಂತ.
ಅಲ್ಲ, ನೀನು ಒಂದೊಂದ್ಸಲ ಯಾವ ಬದಿ ಕಲ್ಲು ಹೊಡೆಯುತ್ತೆ, ಎಲ್ಲ
ಅಲ್ಲೋ ಕೊಡುವ ನೀನ ಬೀಳುವುದಲ್ಲ, ಬೀಳದೆ ಬರಬೇಡ.
ಮಾತಾಡುದು. ಹೌದು, ಹಾಗೆ ಅಂದ್ರೆ
ಹೇಗೂ ಆಗ್ಬೋದು.
ಹೌದಾ? ಅದಕ್ಕೆ ಹೆದರ್ಕೊಂಡೆ ನಾನು, ನಿಶ್ಚಿಂತೆ.
ಹೌದಾ? ಆಯ್ತು, ಮೂರು ಜನ ಸೇರಿದ್ರೆ
ಹೋಗ. ಮೂರಲ್ಲಾಗಿತ್ತು, ನಾಲ್ಕು. ಒಂದೇ ಬಿಟ್ಟ ಒಂದು ನಾಲ್ಕು ಅಂದ್ರೆ ಅಲ್ಲಿಗೂ ಮೂರೇ, ಒಂದು ಹೋಗ್ತದೆ ಮತ್ತೆ ಮೂರೇ. ನಾನು ಅದೇ ಹೇಳಿದ್ದಲ್ಲ, ನಾಲ್ಕು ಅಂತ ಹೇಳಿದ್ರೆ ಈಗ ಆ ಶುಂಠಿ ಪೆಟ್ಟಿಗೆ ಒಂದು ಪೆಟ್ಟಿ ಇದ್ದಿರಿ, ಕರಟಕ ಪೆಟ್ಟಿಗೆ ಇಟ್ಟುಕೊಂಡು ಅಲ್ಲೇ ಪೀ ವಾತಾವರಣ ಸೃಷ್ಟಿ ಆಗುವುದಿಲ್ಲ, ಅದಕ್ಕೊಂದು ಜನ ಬೇಡ ಈ ಮಟ್ಟಕ್ಕೆ ಬಂದಿದೆ. ಅದು ಹೇಳ ಸುಖ ಇಲ್ಲ, ಒಂದೊಂದೇ ಕಡ್ತ. ಅದೆಲ್ಲ ನಾನು ಹೇಳಿದ್ದು.
ಮತ್ತೆ
ಯಾಕೆ ಹೇಳ್ತೇನೆ, ಅವರಿಬ್ಬರೇ ಅಲ್ಲ ಸ್ವಾಮಿ, ನಿಜವಾಗಿ ಹೇಳ್ಬೇಕು ಅಂದ್ರೆ ದ್ವಾರಾವತಿ ಅಂತ ಆದ್ದೇ ನನ್ನಿಂದ.
ದ್ವಾರಾವತಿ ಅದು ದಾರುಕನಿಂದ.
ದ್ವಾರಾವತಿ ಅದ ಪ್ರಕರಣ ಬೇಡ, ಈಗ ಹೇಳ್ತೆ ಕೂತ್ರು ಉದ್ದಾಗ್ತದೆ.
ಅದೇನದು?
ಮತ್ತೆ
ಹೌದು.
ನೀನು
ಇವತ್ತೇ ಕಡಿಮೆ ಮಾತಾಡಿದ್ದೆ ನಾನು. ಹಾ,
ಓಲೆಯ ತಂದ ಓಲೆಯ ಕಾರ ನೀನೇ.
ಯಾರು ನಿಮಗೆ ಇನ್ನೊಬ್ಬರ ಬಗ್ಗೆ ಒಳ್ಳೆ ಮಾತು ಬರುವುದಿಲ್ವಾ?
ಎಂತದ್ದ?
ಓಲೆ ತಂದವನು ಓಲೆಕಾರ ಆಗ್ತಾನ?
ಮತ್ತೆ
ಎಂತ ಮಾತಾಡ್ತೀನಿ ನೀನ್ ಹೇಳ್ದಾಗೆ ಮನೆ ಮನೆಗೆ ಓಲೆ ಹಂಚುವಾದ್ರೆ ನೀ ಹೇಳಿ ಸತ್ಯ ಓಲೆಕಾರ ಆಗುದು. ರಾಯಭಾರಿ ಅಂತ ಹೇಳಿಲಿಕ್ಕೆ ನಿನ್ನ ನಾಲ್ಗೆ ಎತ್ತು ಮೆಟ್ಟಿದ್ಯಾ?
ನೀ ಅಂತ ಸುಳ್ಳ ರಾಯಭಾರತ್ವ.
ಕಳುಹಿಸಿದ ಕೃಷ್ಣನೇ ಹೇಳಿದ್ದಾನೆ, ನೀನಂತ ಹೇಳುದು.
ಕೃಷ್ಣ ಹೇಳಿದ್ರು ನಿನ್ನ ರಾಯಭಾರತ್ವ ನಾವು ಒಪ್ಪಿಕೊಳ್ಳುವುದಿಲ್ಲ. ಇಲ್ಲ
ನೀವು ಒಪ್ಕೊಳ್ಳದೆ ಹೋದ್ರು ಅದಕ್ಕೆ ಬಂದದ್ ನಾನೇ.
ಸುಳ್ಳ.
ಗತಿಗೆಟ್ಟವ್ರಿಗೆ ಅದಕ್ಕೂ ಹೆಚ್ಚಿನ ಬೇಡ ಅಂತ. ಹಾ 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 ಹಾ
ಲೇಖನ ಕೊಡಬೇಕು, ನಾವು ಉತ್ತರ ಕೊಟ್ರೆ ಅದನ್ನು ಹಿಡ್ಕೊಂಡು ಹೋಗಿ ಕೃಷ್ಣ ತೋರಿಸ್ಬೇಕು. ಅದ್ಬಿಟ್ಟು ಮಧ್ಯದಲ್ಲಿ ಎಂತದ ಅದಕ್ಕೋಸ್ಕರ ನಿನ್ನದು?
ಭೀಮಸೇನ, ಇವತ್ತಿನವರೆಗೂ ಪಾಂಡವರ ಬಗ್ಗೆ ಒಳ್ಳೆ ಭಾವನೆ ಇದ್ದದ್ರಿಂದ ನಾನು ಸುಮ್ಮನೆ ಇದ್ದವ.
ಏನು? ಹ್ಮ್ ಹ್ಮ್
ಯಥಾರ್ಥಕ್ಕೆ ಯಾಕೆ ಗೊತ್ತಾ?
ಯಾಕೆ?
ನಮ್ಮ ಕೃಷ್ಣನಿಗೆ ನಿಮ್ಮ ಮೇಲೆ ಅತಿಯಾದಂತ ಪ್ರೀತಿ, ನನ್ನ ಒಡೆಯನಿಗೆ ಪ್ರೀತಿ ಇದ್ದ ಮೇಲೆ ನಮಗ್ ಗತಿ ಇಲ್ಲ ಎನ್ನುವ ಕಾರಣಕ್ಕೆ ಸುಮ್ಮನಿದ್ದದ್ದು ಬಿಡ್ಲಿಕ್ಕಿಲ್ಲ.
ಹ್ಮ್ ಹಾ ಹಾ.
ನಾವು ಭೀಮ, ನಾಲ್ಕು ನಿಂಗೆ ಬುದ್ಧಿಗಾಗಿ ಹೊಡೆದೆ.
ಏನ?
ಹಾ, ಬೇಸರ ಮಾಡ್ಕೋಬೇಡ, ಬುದ್ಧಿ ಬರ್ಲಿ ಅಂತ ನಾಲ್ಕು ಹೊಡೆದೆ.
ಹಾ, ಇಲ್ಲಪ್ಪ. ಹ್ಮ್, ಇರ್ಬಾರ್ದು. ಕೊಟ್ಟದ್ದು ಇಟ್ಕೊಂಡು ಅಭ್ಯಾಸ ಇಲ್ಲ ನಾನು. ಕಡಿಮೆ ಆದ್ರೂ ಕೊಡ್ತೇವೆ, ಇಟ್ಕೊಂಡು ಅಭ್ಯಾಸವೂ ಇಲ್ಲ, ತಿರುಗಿ ಕೊಡುವುದಿಲ್ಲ.
ಕೊಟ್ಟದ್ದು ಅದಕ್ಕೆ ಇದು ಯಾವಾಗ ಪುರ್ಸೊತ್ತಾದಾಗ ನೆನಪಾದಾಗ.
ಅಲ್ಲ, ಸ್ವಲ್ಪ ಸ್ವಲ್ಪ ತಡ ಆಗ್ಬೋದು, ಬಿಡುವುದಿಲ್ಲ, ಕೊಡುವುದು.
ಹಾ ಹಾ, ತಡಾದ್ರೂ ಆ ಪ್ರಾಮಾಣಿಕತೆ ಇರ್ಬೇಕು, ನಂಗದು ಸಂತೋಷ.
ಬಹಳಷ್ಟು ಕಡೆಯಲ್ಲಿ ನಾನು ಹೆಚ್ಚೇ ಕೊಟ್ಟದ್ದು.
ಹೇಳ್ಬೇಡ ಹೇಳ್ಬೇಡ, ನಂಗೂ ಹೊಟ್ಟೆ ಬೆಂಕಿ ಬೀಳ್ತದೆ.
ಎಂತದ್ದ?
ನೀ ಮಾಡ್ಕೊಂಡು ಒಂದೊಂದು ಕರ್ಮ ಕಾಂಡ ಪೂರ್ತಿ ದಂಡ ತೆತ್ತದ್ದು ಅಂತ ನಂಗೂ ಗೊತ್ತು, ಹೇಳ್ಬೇಡ.
ತಡಿಯ.
ನನಗೆ ಆ ವಿಷಯ ಬಂದ್ರೆ ನನಗೆ ಹುಚ್ಚಿಡ್ದ ನಾನೇ.
ನೀ ಮತ್ತೆ ಹಿಡಿಲಿಕ್ಕೆ ಬೇಡ ಅಂತ ಇಲ್ಲ, ನಿಲ್ಲಲ್ಲ.
ಹಾ, ಆಗೈತಲ್ಲ
ನೋಡು ನೋಡು, ಬೇರೆಯವರಿಗೆಲ್ಲ ಹೆಚ್ಚೇ ಕೊಟ್ಟದ್ದು, ನೀನು ಒಂದು ಕಡಿಮೆ ಕೊಡು.
ನನಗೆ
ಹೌದು, ನಮ್ಮ ಅಲ್ಲ.
ನಂಗೆ ಅಯ್ಯೋ ಭೀಂಪಣ, ಅಯ್ಯೋ ಭೀಂಪಣ, ಅಲ್ಲ ಭೀಂಪಣ, ನೀನಿಲ್ಲ ಎಷ್ಟು ಬೇಸರ ಮಾಡ್ಕೊಂಡೆ ಗೊತ್ತಾ ನಾನು.
ಹೌದಾ? ಯಾಕೆ?
ಯಥಾರ್ಥಕ್ಕೆ ಒಂದೊಂದು ಕಾರ್ಯಕ್ರಮ ಇದ್ದಾಗ ನಿನ್ನ ನೆನಪಾಗ್ತದೆ.
ಹ್ಮ್
ಸಾರ್ವಜನಿಕ ಊಟದಲ್ಲಿ ನಿನ್ನ ನೆನಪಾಗ್ತದೆ ಹೆಚ್ಚು ನನಗೆ.
ಹ್ಮ್
ಅಯ್ಯೋ ಭೀಂಪಣ ಇದ್ರೆ ಹೆಚ್ಚಾತು ಒಂದು ಬೀಸಾಡುದು ಬ್ಯಾಡಿತ್ತು, ಎಲ್ಲ ಅವನೇ ತಿಂತಿದ್ದ.
ಹ್ಮ್ ಹ್ಮ್ ಹ್ಮ್
ಎಷ್ಟು ನೆನಪು ಮಾಡ್ಕೊಳ್ತೆ ಗೊತ್ತಾ?
ಈ ಬಣ್ಣ ಹೆಸರು ಐದು ಹಾಡು ನೀನು ತಿಂದು ಸಾಯುವುದು ಮತ್ತೆ.
ಹಾ, ತಿನ್ನುದಾಯ್ತಲ್ಲ ನಿನ್ನದ್ದು ಅಲ್ಲ.
ಹ್ಮ್ ಹ್ಮ್ ಅಲ್ಲ,
ಹಾ ನೋಡೋ, ನೀ ಏನ್ ಮಾಡ್ತಾ ಇದ್ದೆ, ಏನ್ ಮಾಡ್ತಾ ಇದ್ದೆ?
ಮಾತಾಡ್ತೀಯಲ್ಲ?
ಹಾ
ನೋಡ.
ಹಾ ನೋಡೋ ಭೀಂಪಣ್ಣ, ಇನ್ನು ಹೊಡೆದ್ರೆ ನಾನು ನಾಳೆ ಎಲ್ಲ ಕಡೆ ಹೇಳಿಕೆ ಕೊಟ್ಬಿಡ್ತೇನೆ.
ಹಾ, ಯಾರು
ನನ್ನ ಸಾವಿಗೆ ನಮ್ಮ ಹೆಂಡ್ರ ಮಕ್ಕಳು ಗೋಳ ಕಾರಣ ಇಂಥವ ಅಂತ ನಾನು ಈಗ ಅದೇ ಮಾಡ್ತೇನೆ.
ನೀನು 10 ವರ್ಷ ಮೊದಲೇ ಮಾಡ್ಬೇಕಿತ್ತು, ಈಗ ಬಂದವರಿಗೆ ಯಾರು ಉಪದ್ರಿಲ್ಲಾಗಿತ್ತು.
ಅಲ್ಲ
ಸಾರಥಿಯ ಕೈಯಲು ಕಟ್ಟಿ ಬಂದಾಳೆಯ ದಾರುಕರ ಕೊರಳು ಮರುತಾತ್ಮಜಂ ಪೇಳ್ದ ದೂರ ನಿಮ್ಮ ಒಳಗೆ ಸರಿತಂತನು.
ಅಲ್ಲ, ಎತ್ತಿನ ಕೈ ಮಾಡ. ಈ ಕೊಡ ಕೊಡು ಕೊಡು, ಅಯ್ಯೋ ಕೊಡು. ಎಲ್ಲಾಯ್ತು ಇವತ್ತಿನವರೆಗೆ ದಾರುಕನ ಸ್ಥಿತಿ ಹೀಗೆ ಇಲ್ಲ. ಅದೆಲ್ಲ
ರಾಮ ಕೆಂಪು ಎಷ್ಟು ತ್ವರೆ ಅಂತೀಯ ನನಗೆ, ಎಲ್ಲ ಬ್ಯಾಲೆನ್ಸ್ ತಪ್ಪ ಕಾಣಿಸ್ತಾ ಇದ್ದೀನಿ.
ಎಲ್ಲ ಇತ್ತು ಮರೆಯ, ನೀ ತೆಗಿಬೇಕಿದ್ರೆ ಇದ್ದದ್ದೆಲ್ಲ ಕಿತ್ತೋಯ್ತ. ಹಾಗಾಗಿ ಮೇಲೆ ಹಾಕ.
ನೀವು ನನಗೆ ಮತ್ತೆ ಯಾಕೂ ಅಲ್ಲ, ಇದು ತೆಕ್ಕೊಳ್ಳೋದು ವಿಶೇಷ ಅಲ್ಲ. ನನ್ನ ಪರಿಚಯ ನಮ್ಮನೆಯವರಿಗೆ ಸಿಕ್ಕುವುದಿಲ್ಲ.
ಅದಕ್ಕೆ ಒಂದು ಶಿರಸ್ಥಾನ ಬೇಕು ನಿಮ್ಗೆಲ್ಲ.
ನಾ ಯಾವಾಗೂ ಇದು ಬಿಡುವುದಿಲ್ಲ.
ಮೂರೇ ಕೊಟ್ಟಿದ್ದೇನೆ, ನಾನು ಕೊಡ್ಲಿಲ್ಲ ಯಾಕೆ?
ನನ್ನ ಹೆಣ ನೀವು ಹೊತ್ಕೊಂಡು ಹೋಗ್ಬೇಕಲ್ಲ.
ಇಲ್ಲಪ್ಪ, ಇಲ್ಲಿಂದ ಎತ್ತಿ ಬಿಸಾಡಿದ್ರೆ ದ್ವಾರಕ್ಕೆ ಸಮುದ್ರಕ್ಕೆ ಹೋಗ್ಬೀಳ್ತದೆ.
ಉಳ್ಳಪ್ಪ, ಸಮುದ್ರ ಬೀಳುದೊಂದು ಪ್ರಕರಣ ಬೇಡ. ನಂಗೆ ಭಾಗ್ಯ ಆಯ್ತ ನಮ್ ಮರಿ. ಹೋಗ ಹೋಗ.
ಮತ್ತೆ ಒದ ಒದ ಅಂದ್ಯಪ್ಪ.
ಏ ನಾ ಮಾಡ್ಲಿಲ್ಲ. ಈಗ ನಮ್ಮ ಅರ್ಜುನ ಹೇಳುದ?
ಮತ್ತೆ ಏಳು.
ಇಲ್ಲ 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 ಇಲ್ಲ.
ಗಯನ ಕಟ್ಟಿ ಎಳೆದು ತಂದು.
ಅಲ್ಲ ಪಾಪ, ಬಾಕಿ ಎಲ್ಲ ಸಂದರ್ಭ ಬಹಳ ಒಂದು ಉತ್ಸಾಹ ಇಲ್ಲ ಈ ಭಾಗವತರಿಗೆ. ಹೊಟ್ಟೆ ಕಿಚ್ಚಿಗೆ ಹೇಳ್ತಾರೆ. ಈ ನೋಡಿ, ಹೆಟ್ಟು ಭೀಮನ ಪುಟ್ಟು ಗಯನ ಕಟ್ಟಿ ಎಳೆದು ತಂದು ಇಲ್ಲದೆಲ್ಲ ಸೇರಿಸ್ತಾರೆ ನೋಡಿ. ಭಾಗವತ್ರೆ, ನಿಜವಾಗಿ ಕೃಷ್ಣ ಹೇಳಿದ ಮಾತು ಈಗ ನೆನಪಿಗೆ ಬರ್ತದೆ.
ಏನು?
ನಾಲ್ಕು ಬಿದ್ದುವಿನ ಹಾನಿ ಬರಬೇಡ ಅಂದ.
ಹೌದು.
ನಾನು ಏನೋ ತಿಳ್ಕೊಂಡಿದ್ದೆ, ನನ್ನಲ್ಲಿ ತಲೆಯಲ್ಲಿ ಬಂದದ್ದಷ್ಟಿಷ್ಟಲ್ಲ, ಕೃಷ್ಣ ದೇವರನ್ನ ಹೇಳುವ ಮಟ್ಟಕ್ಕೆ ನಾ ಬಂದಿದ್ದೆ.
ದ್ವಾರಕ್ಕೆ ಆದದ್ದು ಯಾರಿಂದ?
ನೀವು ಸುಮ್ಮನಿರಿ, ನಾನು ಅದೊಂದು ಸುಳ್ಳು ನನ್ನ ಜೀವನದಲ್ಲಿ ಹೇಳೋದು ಒಂದೇ, ಅದು ಒಂದೇ. ನಾನು ಸುಳ್ಳು ಹೇಳಿದ್ದದು ಒಂದೇ. ನೀವು ದಿವ್ಸಕ್ಕೆ 3 ಹೇಳುವವರು, ನೀವು ಎಲ್ಲ ಹೇಳಬಾರ್ದು. ಈಗ ಎಷ್ಟೊಬ್ಬರು ಕಟ್ಟು ತಂದೆಲ್ಲ ಸುಳ್ಳೇ ಅಲ್ವ ಅದು? ಯಾಕೆ ಹೇಳ್ತೇನೆ, ನನ್ನ ತಲೆಯಲ್ಲಿ ಅವನು ದೇವರೇ ಅಲ್ಲ ಎನ್ನುವ ಮಟ್ಟಕ್ಕೆ ಬಂದಿದ್ದೆ. ಎಂತ ಬುದ್ಧಿವಂತ ನಮ್ಮ ಕೃಷ್ಣ. ಏನೇ ಮಾಡಿದ್ರು ಅವನ ಬುದ್ಧಿವಂತಿಕೆ ಹಾಗೆ. ಪ್ರಕರಣ ಗೈನ್ ಕೊಲ್ಲುವುದು ವಿಷಯ ಅಲ್ಲ ಅವನಿಗೆ, ಅದು ನಂಗೂ ಗೊತ್ತು. ಆದ್ರೆ ಎಲ್ಲ ಮರ್ತೋಯ್ತು ನನಗೆ. ಯಾಕೆ? ನಾನು ಏನು ಕಡಿಮೆ, ನಾನು ಇಲ್ಲದೆ ಹೋದ್ರೆ ಆಗುದಿಲ್ಲ, ಈ ಭಾವನೆ ನನಗೂ ಬಂದಿತ್ತು. ಆದ್ರೆ ಅವನು ಎಷ್ಟು ಬುದ್ಧಿವಂತಿಕೆಯಿಂದ ನನ್ನ ದುರಹಂಕಾರ ಪೂರ್ತಿ ಇಳಿಸಿಬಿಟ್ಟ. ಈಗ ಕೃಷ್ಣ ಕರ್ದು ನನ್ನ ಮುಸುಳಿಗೆ ನಾಲ್ಕು ಬಾರಿಸಿ, ಏನ ನಿನ್ ತಲೆಯೇನುಂಟು ಕೇಳಿದ್ರೆ ನಂಗೆ ಮಾತಾಡ್ಲಿಕ್ಕೆ ಗತಿ ಉಂಟ? ಆದ್ರೆ ನಮ್ಮ ಕೃಷ್ಣ ಹಾಗೆ ಮಾಡ್ಲಿಲ್ಲ.
ಅದು ಕ್ರಮ ಅಲ್ವಾ?
ಅಲ್ಲ, ನಿಜವಾದ ಯಜಮಾನಿಕೆ ಹೇಗೆ ಮಾಡ್ಬೇಕು ಅಂತ ನಮ್ಮ ಕೃಷ್ಣ ಇನ್ ನೋಡಿ ಕಲಿಬೇಕಲ್ಲ.
ಏನು ಹೇಳಿ ಇಲ್ಲಿ ಕಳಿಸ್ಕೊಟ್ಟ.
ಹ್ಮ್ ಹಾ.
ಯಾಕೆ?
ಸ್ವಹಸ್ತೇನ ದಾನಂ
ಪರಹಸ್ತೇನ ತಾಡನ.
ಹ್ಮ್
ಯಾವತ್ತು ದಾನ ಕೊಡಬೇಕು ಅಂದ್ರೆ ನಮ್ಮ ಕೈಯಿಂದ ಕೊಡ್ಬೇಕು.
ಕೊಡ್ಬೇಕು.
ಇಂಥವ್ರು ಇಂಥವರಿಗೆ ಇಂತಿಷ್ಟು ಕೊಟ್ಟರು ವೇದಿಕೆಯಲ್ಲೆಲ್ಲ ಪಾಪ ಒಳ್ಳೆ ಹೆಸರು ಬರ್ತದೆ.
ಹ್ಮ್
ಅದೇ ಹೊಡೆಯುವುದಿದ್ರೆ ಬೇರೆಯವ್ರ ಹತ್ರ ಹೊಡೆಸ್ಬೇಕು.
ಹ್ಮ್ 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 ಹ್ಮ್
ತಿರುಗು ಕೊಟ್ಟರೆ ಅವನಿಗೆ ಬೀಳ್ತದೆ, ಬಿಟ್ಟರೆ ಹೊಡೆಸ್ಲಿಕ್ಕೆ ಕಳಿಸಿದವನಿಗೆ ಯಾವ ತಾಪತ್ರ ಇಲ್ಲ.
ಹೌದು.
ಈ ಬುದ್ಧಿವಂತಿಕೆ ಕೃಷ್ಣ ಮಾಡ್ದ.
ಹ್ಮ್ ಹ್ಮ್
ಯಾಕೆ ನನಗೆ ಹೊಡೆದ್ರೆ ನಾನು ನಾಳೆಯಿಂದ ಕೆಲ್ಸಕ್ಕೆ ಬರುವುದಿಲ್ಲ ಅಂತ ಎದ್ಕೊಂಡು ಹೋದ್ರೆ ಮತ್ತೆ ಈ ಕೆಲ್ಸಕ್ಕೆ ಸರಿಯಾದ ಜನ ಹುಡುಕುವುದು ನಗಳೆ ಅಲ್ವಾ ಅವರಿಗೆ.
ಹಾ ಹಾ ಹಾ. ಹೌದೌದು.
ಅದಕ್ಕೆ ಯಜಮಾನರು ಯಾರು ಆದ್ರೂ ಅವ್ರ ಕೆಲಸದವ್ರಿಗೆ ಬೇರೆಯವ್ರ ಹತ್ರ ಹೊಡೆಸ್ಬೇಕೇ ಬಿಟ್ಟರೆ ಅವರು ಹೊಡೆಬಾರದು.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಯಜಮಾನರು ಇದೇ ಮಾಡ್ರೆ ಮತ್ತೆ ಯಾವತ್ತೂ ಕೆಲಸಕ್ಕೆ ಇಸ್ಕೆ ಬಿಡ್ತಾರೆ ಅಂತ ಹೇಳಲಿಕ್ಕೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹೌದು, ನಾ ಹೇಳಿದ್ರೆ ನಾಳೆ ಎಲ್ಲ ಯಜಮಾನರು ಹಾಗೆ ಮಾಡಿದ್ರು ಮಾಡುದು ಅಂದ್ರೆ ಇದು ಸೂಕ್ಷ್ಮ.
ಹ್ಮ್ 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 ಹ್ಮ್
ಹಾಗಾಗಿ ಹೊಡೆಸಿದ, ನನಗೆ ಬುದ್ಧಿ ಬಂತು, ಹಾಗಂತ ನಾನು ಬಿಡ್ತೇನೆ ಅಂತ ಭಾವಿಸಬೇಡಿ.
ಮತ್ತೆ
ಈ ಬಡಪಾಯಿ ಮಕ್ಕಳನ್ನ ಇಷ್ಟು ಸುಲಭದಲ್ಲಿ ಇರ್ಲಿಕ್ಕೆ ಬಿಡುವುದಿಲ್ಲ.
ಹೌದು.
1ಕ್ಕೆ 9 ಮಾಡಬೇಕು ಅಂತ ಬಂದಿದ್ದೆ, ಇಲ್ಲ ಆಗ್ಲಿಲ್ಲ.
ಹಾ.
ಅಲ್ಲೋಗಿ ಕೃಷ್ಣನಲ್ಲಿ 1ಕ್ಕೆ 9 ಮಾಡಿ ಈ ಪಾಂಡವರಿಗೆ ವ್ಯವಸ್ಥೆ ಮಾಡಲಿಲ್ಲ ಅಂತಾದ್ರೆ ನಾನು ದ್ವಾರಕನೇ ಅಲ್ಲ.
ಹ್ಮ್ ಹ್ಮ್ ದಾರುಕನೇ ಅಲ್ಲ.
ಆದ್ರೆ ಬರುವಾಗ ರಥ ಏರಿ ಬಂದಿದ್ದೆ, ಬರುವ ಕ್ರಮ ಎಲ್ಲ ಹೇಳುವುದಿತ್ತು, ನಾ ಹೇಳಲಿಲ್ಲ.
ಹಾ. ಈಗ ರಥವನ್ನು ಹೌದು.
ಹಾಗಾಗಿ ಈಗೂ ಏನು ಹೇಳದೆ ಹೋಗ್ತೇ ಇದ್ದೆ.
ಹಾ. ಅಲ್ಲ, ಒಳಗಡೆ ಇಲ್ಲಿ ಈ ರಾಜಮಾರ್ಗದಲ್ಲಿ ಹೋಗುದ
ಯಾವ ಹೊರದಾರಿ ಈ ಅಂದ್ರೆ ಎಲ್ಲ ದಾರಿ ಹೋಗಿ ಪೆಟ್ಟು ತಿನ್ಕ ಬಂದೆ ಅಂತ ಹೇಳುದಾ?
ರಥ ಒಂದು ಗಾಳಿಯಲ್ಲಿ ಒದ್ದೋದ್ಲಿದ್ದಲ್ಲ.
ಅದೇನಿಲ್ಲ. ಈಗ ಅಡಿಲ್ ಪಾಪ ನಾ ಜೋಟ ಆಡ್ಕೊಂಡು ಹೋಗ್ತೆ, ರಥದ ಮೇಲೂ ಕೂತ್ಕೊಳ್ಳುವುದಿಲ್ಲ.
ಹಾ
ಕುದುರೆ ಕಾಲಡಿಗೆ ನಾ ಬರ್ಬೇಕು, ಜೋತ್ಕೊಂಡಿರ್ಬೇಕು.
ಹಾ ಹಾ.
ಆ ರೀತಿ ಹೋಗ್ತೇನೆ ಬಿಟ್ಟರೆ ಯಾರಿಗೂ ಕಾಣಿಸ್ಕೊಳ್ಳುವುದಿಲ್ಲ, ಹೋಗ್ತಾ ಇರ್ತೇನೆ.
ಒಂದು ದಿನ ಉಜ್ಜಯಿನಿಯಳು.